ಸ್ನೇಹಿತರೆ ನಮಸ್ಕಾರ. ನಟಿ Umashree ಅವರು ಎಂತಹ ಅದ್ಭುತ ಕಲಾವಿದೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. Umashree ಅವರ ಅಭಿನಯಕ್ಕೆ Umashree ಅವರೇ ಸಾಟಿ. ಅದನ್ನು ಹಿಂದಿಕ್ಕುವಂಥ ಮತ್ತೊಬ್ಬ ನಟಿ ಹುಟ್ಟಲಿಲ್ಲ, ಬಹುಶಃ ಹುಟ್ಟೋದು ಕೂಡ ಇಲ್ಲ. ಅಂತಹ ಅದ್ಭುತವಾದಂಥ ನಟಿ Umashree. Umashree ಅವರು ಇವತ್ತು ಈ ಸ್ಥಾನಕ್ಕೆ ಬರೋದಕ್ಕಿಂತ ಮುಂಚೆ ಆಕೆಯ ಬಾಲ್ಯದಲ್ಲಿ ಎದುರಿಸಿದಂತಹ ಸಂಕಷ್ಟಗಳು, ಸವಾಲುಗಳು ಒಂದಲ್ಲ ಎರಡಲ್ಲ. ಅತಿ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗ್ತಾರೆ. ಮದುವೆ ಆದ ಮೇಲೆ ನರಕವನ್ನು ನೋಡ್ತಾರೆ. ವಿಪರೀತವಾಗಿ ಕುಡಿಯುವಂಥ ಗಂಡ, ಆತನ ಸಹವಾಸ ಮತ್ತು ಆ ಕಡೆ ಈ ಕಡೆಯವರಿಂದ ಚುಚ್ಚು ಮಾತುಗಳು, ಜೊತೆಗೆ ಕುಟುಂಬದವರಿಂದನೂ ಕೂಡ ಹೀಯಾಳಿಸುವಂತಹ ಪರಿಸ್ಥಿತಿ ಎಲ್ಲವನ್ನು ಕೂಡ ಎದುರಿಸಿದಂಥ Umashree ಎರಡು ಮಕ್ಕಳನ್ನ ಕೊಂಕಳಲ್ಲಿ ಹಾಕ್ಕೊಂಡು ಬದುಕಿದಂಥ ರೀತಿ ಇದೆಯಲ್ಲ, ಬಹುಶಃ ನಾವು ನೀವು ಯಾರೂ ಕೂಡ ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಒಂದು ಕಡೆ ಅವಕಾಶಗಳಿಲ್ಲ, ಮತ್ತೊಂದು ಕಡೆ ದುಡಿಮೆ, ಇನ್ನೊಂದು ಕಡೆ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ರಂಗಭೂಮಿಯ ಶೋಗಳನ್ನು ಮಾಡುವಂಥದ್ದು, ಆ ಸಂದರ್ಭದಲ್ಲಿ ಕುಡಿತದ ಚಟ, ಇದೆಲ್ಲದೂ ಕೂಡ Umashree ಅವರನ್ನ ಒಂದು ರೀತಿಯಲ್ಲಿ ಹಿಂಡಿ ಹಿಪ್ಪೆ ಮಾಡಿ ಹಾಕಿತ್ತು. ಇದರ ನಡುವೆ ಎರಡನೇ ಮದುವೆ ಆಗೋದಕ್ಕೆ ಮಗಳು ಒಪ್ಪದೇ ಇರುವಂಥದ್ದು, ಇವೆಲ್ಲವೂ ಕೂಡ Umashree ಅವರ ಬಾಳನ್ನ ಇನ್ನೊಂದು ಹಂತಕ್ಕೆ ಕರ್ಕೊಂಡೋಗಿ ಬಿಡ್ತು ಅಂತೇಳಿ ಕೂಡ ಹೇಳ್ಬೋದು. ಇವತ್ತಿಗೆ 60 ವರ್ಷ ಆದಮೇಲೆ Umashree ಅವರು ಇಷ್ಟೆಲ್ಲ ಸಂಕಷ್ಟಗಳನ್ನು ಎದುರಿಸಿದ್ರ ಅಂತ ಹೇಳ್ಬಿಟ್ಟು ನಮಗೆ ನಿಮಗೆ ಎಲ್ರಿಗೂ ಕೂಡ ಪ್ರಶ್ನೆ ಬೀಳ್ತದೆ. ಆದರೆ ಆ ಸಂದರ್ಭ ಇತ್ತಲ್ಲ, ಆ ಸಂದರ್ಭವನ್ನು Umashree ಎಕ್ಸ್ಪ್ಲೇನ್ ಮಾಡುವಾಗ, ಅದನ್ನು ಕೇಳುವಾಗ ಎಂಥವರ ಕಣ್ಣಂಚಲಾದರೂ ಒಂದು ಹನಿಯಾದರೂ, ಒಂದೇ ಒಂದು ಹನಿಯಾದರೂ ಕೂಡ ನೀರು ಬರಲೇಬೇಕು. ಅಷ್ಟು ಒಂದು ಕಾಡುವಂತಹ ಸ್ಟೋರಿ Umashree ಅವರದ್ದು. ಹಾಗಾದರೆ Umashree ಅವರ ಈ ನೋವಿನ ಬದುಕು ಹೇಗಿತ್ತು, Umashree ಅವರು ಎದುರಿಸಿದಂಥ ಸವಾಲುಗಳು ಎಷ್ಟು, ಆ ಸವಾಲುಗಳನ್ನು ಮೆಟ್ಟಿ ನಿಂತಿದ್ದು ಹೇಗೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಒನ್ ಬೈ ಒನ್ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿಗೆ Umashree ಅಂತ ಹೇಳಿದ್ರೆ ಎಲ್ಲರೂ ಕೂಡ ಎದ್ದು ನಿಂತು ಗೌರವ ಕೊಡುವಂಥ ಸ್ಥಾನಮಾನವನ್ನು ಗಳಿಸಿದ್ದಾರೆ Umashree ಅವರು. ಕನ್ನಡದ ಒಬ್ಬ ಅತ್ಯದ್ಭುತ ನಟಿ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅದು ಎಂಥದ್ದೇ ಪಾತ್ರ ಇರಲಿ, ಆ ಪಾತ್ರಕ್ಕೆ ಜೀವವನ್ನು ತುಂಬಿ ಆ ಪಾತ್ರವನ್ನು ಇನ್ನೊಂದು ಹಂತಕ್ಕೆ ಕರ್ಕೊಂಡು ಹೋಗೋದ್ರಲ್ಲಿ Umashree ಎತ್ತಿದ ಕೈ ಅನ್ನೋದ್ರಲ್ಲಿ ಡೌಟೇ ಇಲ್ಲ. Umashree ಅವರು ಈ ಪಾತ್ರಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಿರ್ದೇಶಕರು, ನಿರ್ಮಾಪಕರು, ನಟರು ಕೂಡ ಬೇಡಿಕೆಯನ್ನು ಇಡುವಂತಹ ಕಾಲ ಇದು. ಆದರೆ ಇದಕ್ಕೂ ಆರಂಭದಲ್ಲಿ ಅಂದರೆ ಅವರ ಈ ಮದುವೆ ಆದಂತಹ ಸಂದರ್ಭದಲ್ಲಿ ಇರ್ಬೋದು, ಅದಾದ ಬಳಿಕ ಅವರ ಜೀವನ ಟರ್ನ್ ಆದಂಥ ರೀತಿ ಇರ್ಬೋದು, ಇದನ್ನು ಬಹುಶಃ ನೀವೇನಾದರೂ ಕೇಳಿದ್ರೆ ನೀವು ನಂಬಲಿಕ್ಕೂ ಕೂಡ ಸಾಧ್ಯವಿಲ್ಲ. ಇಂತಹ ಬದುಕನ್ನು ಕೂಡ ಎದುರಿಸ್ತಾರಾ, ಇಂಥ ಬದುಕನ್ನು ಕೂಡ ಎದುರಿಸಿ ಈ ಹಂತಕ್ಕೆ ಬರೋದಕ್ಕೆ ಸಾಧ್ಯನಾ, ಇವರ ಬದುಕೆಲ್ಲದೂ ಕೂಡ ನಮಗೊಂದು ಪಾಠ ಅಲ್ವಾ ಅಂತ ಹೇಳಿ ನೀವು ಬಹುಶಃ ಭಾವಿಸದೇ ಇರಲಿಕ್ಕೆ ಸಾಧ್ಯನೇ ಇಲ್ಲ. Umashree ಅವರು ಮದುವೆ ಆಗಿ ಒಂದು 2-3 ವರ್ಷ ಆಗಿರ್ಬೋದೇನೋ. 2-3 ವರ್ಷಕ್ಕೆ ಅವರಿಗೆ ನರಕ ನೋಡೋದಕ್ಕೆ ಸಿಕ್ಕಿತು. ಪ್ರೀತಿಸಿ ಮದುವೆ ಆಗಿತ್ತು, ಬಟ್ ಆದರೂ ಕೂಡ ಆ ಮದುವೆಗೆ ಸಿಕ್ಕಾಪಟ್ಟೆ ವಿರೋಧ ಇದ್ದಿದ್ದರಿಂದ ಆ ನಂತರ ಎಲ್ಲರೂ ಕೂಡ ಚೆನ್ನಾಗಾದರು. ಬಟ್ ಸ್ಟಿಲ್ Umashree ಅವರ ಗಂಡ ಗಂಡ ಅನ್ಸ್ಕೊಂಡಂಥ ಪ್ರಾಣಿ ಈ ಉಮಾಶ್ರೀಯನ್ನು ತುಂಬ ಕೀಳಾಗಿ ನೋಡಿದ. ಆತನಿಗಿದ್ದಂಥ ಬೇರೆ ಬೇರೆ ಚಟಗಳು Umashree ಅವರನ್ನು ನರಕಕ್ಕೆ ತಳ್ಳಿತು.
ಹೇಗೋ ಹಾಗೋ ಹೀಗೋ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬರ್ತಾರೆ. ಗಂಡನ ಮನೆಯಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಮೇಲೆ ಮತ್ತೊಂದು ರೀತಿಯಾದಂಥ ನರಕ. ಯಾಕಂತ ಹೇಳಿದ್ರೆ ಆ ಕಡೆ ಒಂದು ಮಗು, ಈ ಕಡೆ ಒಂದು ಮಗು, ಎರಡೂ ಕಂಕುಳಲ್ಲೂ ಕೂಡ ಒಂದೊಂದು ಮಗು, ಒಂದು ಗಂಡು ಒಂದು ಹೆಣ್ಣು. ಇವರಿಬ್ಬರನ್ನ ಸಾಕಬೇಕು, ಸಲಹೆ ಮಾಡಬೇಕು, ಜೊತೆಗೆ ಅವರನ್ನು ಓದಿಸ್ಬೇಕು, ಬೆಳೆಸ್ಬೇಕು. ಅಬ್ಬಾ, ಒಂದ ಎರಡ ಚಾಲೆಂಜಸ್. ಇವೆಲ್ಲವನ್ನು ಕೂಡ ಹೇಗಾಯಿತು ಅಂತ ಹೇಳಿದ್ರೆ ಬಹುಶಃ Umashree ಅವರು ಒಂದು ಕ್ಷಣದಲ್ಲಿ ಮಕ್ಕಳು ಸಾಯಿ, ತನಗೆ ತಾನು ಜೀವನ ಬೇಡ ಅನ್ನುವಂತಹ ಲೆವೆಲಿಗೆ ಬಂದುಬಿಡ್ತಾರೆ. ಅಂತಹ ಲೆವೆಲಿಗೆ ಬಂದ್ರೂ ಕೂಡ Umashree ಕುಗ್ಗೋದಿಲ್ಲ. ರಂಗಭೂಮಿ ಎನ್ನುವಂತಹ ಒಂದು ಆಸ್ತಿಯನ್ನು ಇಟ್ಕೊಂಡು, ಅಂದರೆ ತನ್ನ ಕಲೆ ಎನ್ನುವಂತಹ ಆಸ್ತಿಯನ್ನು ಇಟ್ಕೊಂಡು ಒಂದೊಂದೇ ಒಂದೊಂದೇ ಅವಕಾಶವನ್ನು ಬೇಡಿ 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 ಮಕ್ಕಳನ್ನು ಕೂಡ ಸಾಕಿಕೊಂಡು ಹಂತ ಹಂತ ಹಂತವಾಗಿ ಒಂದೊಂದೇ ಒಂದೊಂದೇ ಹೆಜ್ಜೆಯನ್ನು ಇಟ್ಕೊಂಡು ಈ ಹಂತಕ್ಕೆ ಬರ್ತಾರೆ. If it in case ಅವತ್ತು Umashree ಮತ್ತೊಂದು ಮದುವೆ ಆಗಿದ್ದರೆ ಬಹುಶಃ ಇವತ್ತು ಇಂಥದ್ದೊಂದು ಪರಿಸ್ಥಿತಿ ಇರ್ತಿರ್ಲಿಲ್ಲೇನೋ, ಅಥವಾ ಈ ರೀತಿ Umashree ಪಾಪ್ಯುಲರ್ ಆಗ್ತಾನೂ ಕೂಡ ಇರಲಿಲ್ವೇನೋ ಅನ್ನೋದು ಸತ್ಯ. ಯಾಕಂತ ಹೇಳಿದ್ರೆ Umashree ಅವರು ಹೇಳ್ತಾರೆ, ಅವತ್ತು ಎರಡನೇ ಮದುವೆ ಆಗುವಂಥ ಆಲೋಚನೆಗೆ Umashree ಬರ್ತಾರಂತೆ, ಬಟ್ ಮಗಳು ಬೇಡ ಅಂದ್ರಂತೆ. ನನ್ನ ಮಗಳಿಗೆ ತುಂಬಾ ಅಟ್ಯಾಚ್ಮೆಂಟ್ ನೋಡಿ ನನ್ನ ಮೇಲೆ, ಆಕೆ ಅಮ್ಮನನ್ನು ಇನ್ನೊಬ್ಬರ ಜೊತೆಗೆ ಶೇರ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಅದನ್ನು ಮುಖದ ಮೇಲೇ ಹೇಳಿದ್ಲು ಕೂಡ. ಮಗಳು ಎರಡನೇ ಮದುವೆ ಒಪ್ಪಿಕೊಳ್ತಾಳೆ ಅಂತಲೂ ಕೂಡ ಎಲ್ಲರೂ ಕೂಡ ಭಾವಿಸಿದ್ರು. ಬಟ್ ಅವಳು ನೇರವಾಗಿ ಹೇಳೇಬಿಟ್ಲು. ಆಕೆ ಹೆಸರು ಗಾಯತ್ರಿ ಅಂತ ಅಂದ್ಬಿಟ್ಟು ಅವಳು ಒಪ್ಪಲೇ ಇಲ್ಲ. ಅಮ್ಮ ಬೇಡವೇ ಬೇಡ, ನೀನು ಇನ್ನೊಂದು ಮದುವೆ ಆಗಲೇಬಾರ್ದು, ನಾನು ನಿನ್ನನ್ನು ಬೇರೆಯವರ ಜೊತೆಗೆ ಶೇರ್ ಮಾಡೋದಕ್ಕೆ ಇಷ್ಟಪಡೋದೇ ಇಲ್ಲ ಅಂತೇಳಿ ಹೇಳಿದ್ಲು. ಈಗ Umashree ಅವರು ತಮ್ಮ ಮದುವೆ ನಿರ್ಧಾರವನ್ನು ಕೈ ಬಿಡ್ತಾರೆ. ಇದಾದ ಬಳಿಕ Umashree ಅವರ ಬದುಕು ಇನ್ನೊಂದು ಹಂತಕ್ಕೆ ಹೋಗ್ತದೆ. Umashree ಅವರು ತಮ್ಮ ಮಕ್ಕಳನ್ನು ಸಿಂಗಲ್ ಪೇರೆಂಟ್ ಆಗಿ ಬೆಳೆಸ್ತಾರೆ. ಮಗಳನ್ನು ಓದಿಸಿ ಡೆಂಟಿಸ್ಟ್ ಮಾಡಿದ್ರೆ ಮಗ ಚೆನ್ನಾಗಿ ಓದಿ ಅಡ್ವೊಕೇಟ್ ಆಗ್ತಾರೆ. ಮಗನ ಹೆಸರು ವಿಜಯಕುಮಾರ್ ಅಂತೇಳಿ. ಇಬ್ಬರು ಮಕ್ಕಳು ಕೂಡ Umashree ಅವರನ್ನು ಇವತ್ತು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಬಟ್ Umashree ಅವರು ಕೂಡ ಫೈನಾನ್ಷಿಯಲ್ ವೆಲ್ ಸೆಟ್ಲರ್. ಯಾಕಂತ ಹೇಳಿದ್ರೆ ಅವತ್ತು ಪಟ್ಟಂಥ ಕಷ್ಟ ಇವತ್ತು ಫಲವಾಗಿ ಪರಿಶ್ರಮವನ್ನು ಎಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ದಾರಿ ಎಳೆದಂತಹ ಪರಿಣಾಮವಾಗಿ ಫಲವಾಗಿ ಇವತ್ತು ಫಸಲನ್ನು ನೀಡ್ತಾ ಇದೆ. ಆರಂಭದ ದಿನಗಳು ತುಂಬಾ ಕಷ್ಟವಾಗಿತ್ತು ಅನ್ನೋದು ಗುಟ್ಟಾಗಿ ಇಡುವಂತಹ ವಿಚಾರ ಏನಲ್ಲ, ಸುಳ್ಳು ಕೂಡ ಅಲ್ಲ. ರಂಗಭೂಮಿಯ ಸ್ನೇಹಿತರು ಆರ್ಥಿಕ ಸಹಾಯವನ್ನು ಕೂಡ ಮಾಡ್ತಾರೆ ಆರಂಭದಲ್ಲಿ. ಹೀಗೆ ಸಾಕ್ತಿದ್ದಂಥ ಸಮಯದಲ್ಲಿ ಟೀಚರ್ ಆಗಿಯೂ ಕೂಡ Umashree ಕೆಲಸವನ್ನು ಮಾಡಿದ್ದಾರೆ. ನಟಿ ಪ್ರಮೀಳಾ ಜೋಶಾಯಿ ಅವರ ಜೊತೆಗೆ ಸಹಾಯಕಿಯಾಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ Umashree. Umashree ಅವರು ರಂಗಭೂಮಿ ಅಲ್ಲದೆ ಸಿನಿಮಾಗಳಲ್ಲೂ ಕೂಡ ಒಂದೆರಡು ಕೆಲಸವನ್ನು ಮಾಡಿರ್ತಾರೆ ಆರಂಭದಲ್ಲಿ. ಆದರೆ ದೊಡ್ಡ ರೋಲ್ ಏನೂ ಅಲ್ಲ. ಪ್ರಮೀಳಾ ಜೋಶಾಯಿ ಅವರ ಜೊತೆಗೆ ಸಹಾಯಕಿಯಾಗಿಯೇ ಹೋದಾಗ ಅಲ್ಲಿ ಸಣ್ಣ ಪುಟ್ಟ ರೋಲ್ಗಳನ್ನು ಬರ್ತಿದ್ವು, ಅದನ್ನು ಮಾಡ್ತಿದ್ರಂತೆ. ಅವುಗಳನ್ನು ಕೂಡ ತಮಗೇನು ಜವಾಬ್ದಾರಿ ಕೊಟ್ಟಿರ್ತಾರೆ ಅದನ್ನು ನಿಭಾಯಿಸಿ ಸುಮ್ಮನೆ ಇರ್ತಿದ್ರು. ಆದರೆ ಮುಂದೆ ಸಿನಿಮಾ ನಮಗೆ ಅಲ್ವೇ ಅಲ್ಲ ಅಂತಲೂ ಕೂಡ ಈಕೆ ದೂರವನ್ನು ಉಳಿದಿದ್ರು. ಆದರೆ ಮುಂದೆ ಒಂದಿನ ಅನುಭವ ಚಿತ್ರದ ಆಫರ್ ಬಂದಾಗ ಇವರು ಶಾಕ್ ಆಗಿದ್ರು. ಈ ಒಂದು ಚಿತ್ರದಲ್ಲಿ ಪದ್ದಿ ಅನ್ನುವಂಥ ಪಾತ್ರವನ್ನು ಮಾಡ್ತಾರೆ. ಇಲ್ಲಿಂದ ಇವರ ಲೈಫ್ ಕಂಪ್ಲೀಟಾಗಿ ಬದಲಾಗಿ ಹೋಗುತ್ತೆ. ಅಲ್ಲಿಂದ ಸಾಕಷ್ಟು ಸಿನಿಮಾಗಳ ಆಫರ್ ಬರ್ತಾನೆ ಶುರುವಾಗ್ತವೆ.
ಮಕ್ಕಳನ್ನು ಸಾಕಬೇಕು ಅಂತಲೇ ದುಡ್ಡಿಗಾಗಿ ಸಾಕಷ್ಟು ಸಿನಿಮಾಗಳನ್ನು ಒಪ್ಪಿಕೊಳ್ತಾರೆ, ಸಿನಿಮಾ ಮಾಡ್ತಾನೆ ಬರ್ತಾರೆ. ಹೀಗೆ ಬೆಳೆದಂತಹ Umashree ತಮ್ಮ ಬದುಕಿನ ಎಲ್ಲ ಸತ್ಯಗಳನ್ನು ಈಗ ಒಂದೊಂದಾಗಿ ಒಂದೊಂದಾಗಿ ಈಗ ಮೆಲುಕು ಹಾಕಿ ಬರ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದು ಸತ್ಯನೂ ಕೂಡ ಈಗ ಹಾಕಬೇಕು, ಹಾಕಿದಾಗ ಇನ್ನೊಂದಷ್ಟು ಜನರಿಗೆ ದಾರಿದೀಪ ಆಗ್ತದೆ ಅನ್ನೋದು ಸತ್ಯ. ಇನ್ನು Umashree ಅವರು ಇಬ್ಬರು ಮಕ್ಕಳನ್ನು ಕಟ್ಕೊಂಡು ಜೀವನದ ಯಾನವನ್ನು ಈಜಿ ಗೆದ್ದವರು. ಮಕ್ಕಳನ್ನು ಅಮ್ಮನ ಮನೆಯಲ್ಲಿ ಬಿಟ್ಟು 50 ರೂಪಾಯಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದಂಥ Umashree ಕೆಟ್ಟ ಬದುಕನ್ನು ಕೂಡ ಎದುರಿಸಿದಂಥ ರೀತಿ ಇದೆಯಲ್ಲ, ಅದು ಇವತ್ತಿನ ಬದುಕಿನ ಸವಾಲುಗಳನ್ನು ಎದುರಿಸುವಂಥವ್ರಿಗೆ ಅಥವಾ ಆ ಸವಾಲುಗಳನ್ನು ಎದುರಿಸೋದಕ್ಕೆ ಭಯಪಡುವಂಥವ್ರಿಗೆ ಒಂದು ಸ್ಫೂರ್ತಿದಾಯಕ. ಇನ್ನು ಇದೇ ಸಂದರ್ಭದಲ್ಲಿ ಉಮಾಶ್ರೀಗೆ ಒಬ್ಬರು ಕೆಟ್ಟ ಸಲಹೆಯನ್ನು ಕೊಡ್ತಾರೆ. ಅದೇನು, ಕುಡಿತದ ಒಂದು ಅಭ್ಯಾಸ, ಕುಡಿಯೋದಕ್ಕೆ ಕಲ್ತರೆ ಜೀವ ಹೋಗ್ತದೆ ಅನ್ನೋದು ನಂಬಿಕೆ. ಹೀಗಾಗಿ ಕುಡಿದು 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 ಸತ್ತು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ನಿರ್ಧರಿಸಿದಂಥ Umashree ಸಾಯೋಕ್ಕಾಗಿ ಆ ದಿನಗಳಲ್ಲಿ ಕುಡಿಯೋದನ್ನು ಕಲಿತುಕೊಂಡ್ರಂತೆ. ಅಂದುಕೊಂಡಂತಹ ಜೀವನ ಸಿಗದೇ ಇರುವಂಥ ಕಾರಣ ಯಾಕೆ ಈ ಬದುಕು ಬೇಕು ಅಂತೇಳಿ ಜಿಗುಪ್ಸೆ ಬಂದಿತ್ತಂತೆ. ಮಕ್ಕಳಿಗಾಗಿಯೇ ಜೀವನ ನಡೆಸಬೇಕು ಅನ್ನೋದು ಒಂದೆಡೆ ಆದರೆ ಕಷ್ಟದ ಸರಮಾಲೆಗಳು ಇನ್ನೊಂದು ಕಡೆ. ಇದು ಇವರನ್ನು ಬದುಕೋಕೆ ಬಿಡ್ತಿರ್ಲಿಲ್ಲ. Umashree ಅವರು ಒಂದಿನ ಅವರ ಅಮ್ಮನ ಮನೆಗೆ ಹೋದಾಗ ಮಗಳು ಅಳ್ತಾ ಬಂದು, ಅಮ್ಮ ಕುಡಿದು ಸಾಯ್ತೀಯ ಅಂತೆ, ನಿಜನಾ ಅಂತೇಳಿ ಕೇಳ್ತಾರೆ. ಅಂದರೆ ಮುಂದೆ ಜೀವನದಲ್ಲಿ ನಾನು ಮದುವೆ ಆಗಬೇಕು ಅನ್ನೋಂಥ ವಿಚಾರ ಕೂಡ ಬಂದಿತ್ತು, ಆದರೆ ನನ್ನ ಮಗಳು ಅದಕ್ಕೆ ಒಪ್ಪಲಿಲ್ಲ ಅನ್ನೋದನ್ನು ಹೇಗೆ ಹೇಳಿದ್ರೋ ಅದೇ ರೀತಿ ಈ ವಿಚಾರವನ್ನು ಕೂಡ Umashree ಇಲ್ಲಿ ಹೇಳ್ತಾರೆ. ಅವತ್ತು ನನ್ನ ಮಗಳು ಒಂದು ಕೇಳಿದಂತಹ ದಿನ ನನ್ನ ಹೃದಯಕ್ಕೆ ಚೂರಿ ಇರಿದಂತಾಯಿತು. ಅವತ್ತು ನಾನು ಕುಡಿಯೋದನ್ನು ಬಿಟ್ಟೆ, ಅವತ್ತಿಗೆ ನಾನು ಕಂಪ್ಲೀಟಾಗಿ ಬದಲಾದೆ. ಅದೊಂದು ಮಾತು ನನ್ನನ್ನು ಎಲ್ಲಿಗೋ ಕರ್ಕೊಂಡು ಹೋಯಿತು ಅನ್ನುವಂತಹ ಹಳೆಯ ವಿಚಾರವನ್ನು ಕೂಡ Umashree ಮೆಲುಕು ಹಾಕುವಾಗ ಸಹಜವಾಗಿ ಎಂಥವರಿಗಾದರೂ ಕೂಡ ಶಾಕ್ ಆಗುತ್ತೆ. ಹೌದು ಸ್ನೇಹಿತರೆ, ಇವತ್ತು Umashree ಈ ಹಂತಕ್ಕೆ ಬಂದಿರ್ಬೋದು, ಆದರೆ ಬಾಲ್ಯದಲ್ಲಿ ಆಕೆ ಎದುರಿಸಿದಂಥ ಒಂದೊಂದು ಸವಾಲುಗಳಿದ್ದಾವಲ್ಲ, ಒಂದೊಂದು ಸವಾಲಿನ ನಿಮಿಷಗಳಿದ್ದಾವಲ್ಲ, ಅವೆಲ್ಲವೂ ಕೂಡ Umashree ಅವರ ಬದುಕಿನಲ್ಲಿ ತುಂಬ ಇಂಪಾರ್ಟೆಂಟ್ ಅನ್ನೋದು 100ಕ್ಕೆ 100 ಸತ್ಯ. Umashree ಅವರ ಬಾಳ್ನಲ್ಲಂತಲ್ಲ, ಪ್ರತಿಯೊಬ್ಬರ ಬಾಳ್ನಲ್ಲೂ ಕೂಡ ಇವೆಲ್ಲದೂ ಕೂಡ ಇಂಪಾರ್ಟೆಂಟೇ. ಇವೆಲ್ಲ ಚಿಕ್ಕ ಚಿಕ್ಕ ಸಂಗತಿಗಳೇ ನಾಡಿದ್ದು ದೊಡ್ಡ ಸಂಗತಿಗಳಾಗಿ ಕಾಪಾಡೋದು ಮತ್ತು ಇನ್ನೊಂದು ಮತ್ತೊಂದು ಅಂತ ಹೇಳಿ ತೊಂದರೆಗಳನ್ನು ಕೂಡ ಕೊಡೋದು ಅನ್ನೋದು ಸತ್ಯ. ಹೀಗಾಗಿ Umashree ಅವರ ಬದುಕಿನ ಬಗ್ಗೆ ನಿಮಗೆ ಎಷ್ಟು ಒಂದು ಗೌರವವಿದೆ ಮತ್ತು Umashree ಅವರು ಬದುಕಿದಂಥ ರೀತಿಯ ಬಗ್ಗೆ ನಿಮಗೆ ಎಷ್ಟು ರೆಸ್ಪೆಕ್ಟ್ ಇದೆ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.